ಇಂಕ್ಲಾಬ್ ಇಂಕ್ಲಾಬ್! ಕೆಂಪು ಬಾವುಟ ಚಿರಾಯುವಾಗಲಿ, ಕೆಂಪು ಬಾವುಟ.
ಜಿಂದಾಬಾದ್! ಎಐಟಿಯುಸಿ ಜಿಂದಾಬಾದ್! ಕಾರ್ಮಿಕ ಐಕ್ಯತೆ ಚಿರಾಯುವಾಗಲಿ, ಚಿರಾಯುವಾಗಲಿ!
ಇಂದು ಎ I T ಸಿಯ ಸಂಸ್ಥಾಪನಾ ದಿನಾಚರಣೆ. ಎ I T ಸಿಯ ಜಿಲ್ಲಾಧ್ಯಕ್ಷರು ನಾನು N K Devadas. A I T C ಈ ದೇಶದ ಪ್ರಥಮ ಕೇಂದ್ರೀಯ ಕಾರ್ಮಿಕ ಸಂಘಟನೆ. ಇದು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಪ್ರಾರಂಭವಾಗಿ ಇವತ್ತು ಈ ದೇಶದ ಎಲ್ಲ ಮೂಲೆಗಳಲ್ಲೂ, ಎಲ್ಲ ವಿಭಾಗದಲ್ಲೂ ಕಾರ್ಮಿಕರನ್ನು ಸಂಘಟಿಸಿ ಅನೇಕ ಸವಲತ್ತುಗಳನ್ನು ಕೊಡಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದೆ. ಮಾತ್ರ ಅಲ್ಲ, ಹಲವಾರು ಕಾಯ್ದೆಗಳು ಇವತ್ತು ಜಾರಿಯಾಗಲು ಎ I T C ಇವತ್ತು ಕಾರಣ ಆಗಿದೆ. ಎ I T ಸಿಯ ಈ ಒಂದು ಜರ್ನಿಯಲ್ಲಿ ಹಲವಾರು ರೀತಿಯ ಕಾರ್ಮಿಕರನ್ನು ಸಂಘಟಿಸಿದ್ದೀವಿ, ಅವರಿಗೆ ಸವಲತ್ತುಗಳನ್ನು, ಕಾನೂನು ಸವಲತ್ತು ಕೊಡಿಸಿದ್ದೀವಿ. ಒಂದು ಉದಾಹರಣೆ ಹೇಳಬೇಕು ಅಂದರೆ, ಎ I T ಸಿಯ ಪ್ರಮುಖ ನಾಯಕರೊಬ್ಬರಾಗಿದ್ದ ಇಂದ್ರಜಿತ್ ಗುಪ್ತಾ ಅವರು ದೇವೇಗೌಡ ಮಂತ್ರಿಮಂಡಳಿ ಗೃಹ ಮಂತ್ರಿಯಾಗಿದ್ದಾಗ ಐದನೇ ವೇತನ ಆಯೋಗದಲ್ಲಿ ವ- ಬಗ್ಗೆ ಹಲವಾರು ಕಾರ್ಮಿಕ ಸಂಘಟನೆಗಳು ವಿರೋಧನ ವ್ಯಕ್ತಪಡಿಸಿದಾಗ, ಏನು ಕೆಳಮಟ್ಟದ ಕಾರ್ಮಿಕರಿದ್ದಾರೆ ಅವರಿಗೆ ಅವರ ಸ ಶ್ರೇಣಿಯನ್ನು ಬದಲಾವಣೆ ಮಾಡಿ ಅವರಿಗೆ ಹೆಚ್ಚು ಸೌಲಭ್ಯ ಬರೋದನ್ನು ಕಲ್ಪಿಸಿಕೊಟ್ರು. ಅದರಿಂದ ಇವತ್ತು ಏನಾಗಿದೆ ಅಂದರೆ, ಕೇಂದ್ರ ಸರ್ಕಾರಿ ನೌಕರರು, ಅದರಲ್ಲೂ ಡಿ ಮತ್ತು ಕೆಳವರ್ಗದಲ್ಲಿರುವಂತಹ ಕಾರ್ಮಿ ಏನು ನೌಕರರಿದ್ದಾರೆ, ಅವರು ಇವತ್ತು ಉತ್ತಮವಾದ ಸೌಲಭ್ಯ, ಸಂಬಳ, ವೇತನವನ್ನು ಪಡಿತಾ ಇದ್ದಾರೆ. ಅದು ಮಾತ್ರ ಅಲ್ಲ, ಅವತ್ತು ಹಲವಾರು ಕಾಯ್ದೆಗಳನ್ನು ತರೋಕ್ಕೆ ಇಂದ್ರಜಿತ್ ಗುಪ್ತಾ ಅವರು ಕಾರಣಕರ್ತರಾಗಿದ್ದಾರೆ. ಮತ್ತು ಏನೊಂದು ಇವತ್ತು E P F pension scheme ಇದೆ, ಅದರಲ್ಲಿ ನಮ್ಮ ಮುಖಂಡರಾದಂಥ ಗುರುದಾಸ್ ಗುಪ್ತಾ ಅವರು ಆ, ಸರ್ಕಾರದೊಂದಿಗೆ ಹಲವಾರು ರೀತಿಯ ಮಾತುಕತೆಯನ್ನು ಮಾಡಿ, ಯಾಕಂದರೆ ಹಲವಾರು ಕಾರ್ಮಿಕ ಸಂಘಗಳು ಅದನ್ನು ವಿರೋಧ ಮಾಡಿದರು. ಅದರಲ್ಲೂ ಪ್ರಮುಖವಾಗಿ ಸಿ I T ಮತ್ತು ಬಿ ಎಮ್ ಎಸ್ ವಿರೋಧ ಮಾಡಿದರೂ ಸಹ ಅವರು ಹಠ ಬಿಡದೆ ಗುರುದಾಸ್ ಗುಪ್ತಾ ಅವರು ಈ ಸ್ಕೀಮನ್ನ ಜಾರಿ ಮಾಡಬೇಕು, ಪೆನ್ಷನ್ ಸ್ಕೀಮ್. ಮತ್ತು ಆ ಪೆನ್ಷನ್ ಸ್ಕೀಮನ್ನು ಇವತ್ತು ಕೋಟ್ಯಾಂತರ ಜನ ಕಾರ್ಮಿಕರು ಪ್ರಯೋಜನ ಪಡ್ಕೊಳ್ತಾ ಇದ್ದಾರೆ. ಮತ್ತು ಈಗ ಅದು ಹಲವಾರು ಬದಲಾವಣೆಗಳನ್ನು ಆಗಿದೆ. ಅದರಿಂದ ಕಾರ್ಮಿಕರಿಗೆ ಹೆಚ್ಚು ಅನುಕೂಲವೂ ಆಗ್ತಾಯಿದೆ. ಹಿಂದೆ ಈಗ ಕ ಈಗ ವೇತನ ಪರಿಷ್ಕರಣೆ, ಈ ವೇತನ ಇರೋದು ಪೆನ್ಷನ್ನು ಸಾವಿರ ರೂಪಾಯಿಂದ ಹಿಡಿದು ಸುಮಾರು ಏಳುವರೆ ಸಾವಿರವರೆಗೆ ಇವತ್ತು ತಗೊಳ್ತಾ ಇದ್ದಾರೆ. ಇದು ಎ I T ಸಿಯ ಒಂದು ಪ್ರಮುಖ ಸಾಧನೆಯಾಗಿ ಹೇಳ್ಬೋದು. ಇವತ್ತು ಕಾರ್ಮಿಕರಿಗೆ ಹಲವಾರು ಸೌಲಭ್ಯ ಕೊಡಿಸೋದಕ್ಕೆ ಹೋರಾಟವನ್ನು ಮಾಡ್ತಾ ಬರ್ತಾ ಇದ್ದೀವಿ. ಅಂಗನವಾಡಿ ಮತ್ತು ಬಿಸಿಯೂಟ ಕ ನೌಕರರಿಗೆ ಗೌರವಧನ, ಆಶಾ ವರ್ಕರ್ಗೆ ಗೌರವಧನನ ಹೆಚ್ಚಿಗೆ ಮಾಡಿದ್ದೀವಿ. ಈ ರೀತಿ ಎ I T C ಎಂಬುದು ಇವತ್ತು ಈ ದೇಶದ ಕಾರ್ಮಿಕರ ಮುಖ್ಯವಾಹಿನಿಯಲ್ಲಿ ಮುಂದೆ ನಿಂತು ಕೆಲಸ ಮಾಡುವಂಥ ಅತ್ಯಂತ ದೊಡ್ಡದಾದಂಥ ಒಂದು ಕಾರ್ಮಿಕ ಸಂಘಟನೆ ಅಂತ ತಿಳಿಸೋಕ್ಕೆ ಬಯಸ್ತಾ ಇದ್ದೀನಿ.
ಈಗ ತಾವು ಹೇಳ್ತಾ ಇದ್ದೀರಿ, ಇದು ಇದಕ್ಕೆ ನೂರಿಪ್ಪತ್ತು ವರ್ಷ ಆಗಿದೆ, ನೂರ ಆರು ವರ್ಷ ಆಗಿದೆ.
ನೂರ ಆರನೇ ವರ್ಷ.
ನೂರ ಆರು ವರ್ಷದ ದೊಡ್ಡ ಸಂಘಟನೆ ಇದು. ಈಗ ಫ ನಾವು ಉದಾಹರಣೆ ಹೇಳಬೇಕು ಅಂದರೆ ಮೈಸೂರಿನಲ್ಲಿ ಇಪ್ಪತ್ತಾರು ಸಾವಿರ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಇದೆಯಂತೆ ಟೋಟಲ್ ಆಗಿ.
ಹ್ಞೂ
ಸೊ ಅಷ್ಟೆಲ್ಲ ಸಂಘಟನೆಗಳಿದೆ, ನೀವು ಕಾರ್ಮಿಕರ ಪರ ಹೋರಾಟ ಮಾಡ್ತಿದ್ದೀರಿ. ನಿಮ್ಮ ಸಂಸ್ಥಾಪನಾ ದಿನಾಚರಣೆ ಭಾಳ ಬೆರಳೆಣಿಕೆಯಷ್ಟು ಜನ ಬಂದಿದ್ದಾರಲ್ಲ, ಯಾಕೆ?
ಇವತ್ತು ಗುರುವಾರ ಅಂದರೆ ವರ್ಕಿಂಗ್ ಡೇ ಇರುವಂಥ ದಿನ. ಇಲ್ಲಿ ಬಂದಿರೋರೆಲ್ಲರೂ ಕಾರ್ಮಿಕರ ಮುಖಂಡರು. ನಮಗೆ ಸಂಘಟನೆ ಇಲ್ಲಿ ಮೈಸೂರಲ್ಲಿ ನಮಗೆ ಸುಮಾರು ನಲವತ್ತೈದು ಸಂಘಟನೆ ಇದೆ. ಆ ಸಂಘಟನೆ ಮುಖಂಡರು ಮಾತ್ರ ಬಂದಿರೋದು. ಯಾಕಂದರೆ ಬರೀ ಮುಖಂಡರನ್ನ ಮಾತ್ರ ನಾವು ಇವತ್ತು ಸೇರಿಸಿ ಹೊರತು ಎಲ್ಲ ಕಾರ್ಮಿಕರನ್ನು ಬನ್ನಿ ಇವತ್ತಿನ ಕಾರ್ಯಕ್ರಮಕ್ಕೆ ಅಂತ ನಾವು ಆಹ್ವಾನ ಕೊಟ್ಟಿಲ್ಲ. ಕಾರಣ ಏನಂದರೆ, ಇವತ್ತೆಲ್ಲ ಪ್ರೊಡಕ್ಷನ್ ಇರುವಂಥ ಕಂಪ್ನಿಗಳಲ್ಲಿ ಅವ್ರನ್ನ ರಜಾಕ್ಸಿ ಬರೋದು ನಮಗೆ ಸೂಕ್ತ ಅಂತ ಅನಿಸಲಿಲ್ಲ. ಇದು ಅದರಿಂದ ನಾಯಕರು ಬನ್ನಿ, ನಾಯಕರು ಹೋಗಿ ಸಂದೇಶವನ್ನು ಬೇರೆ ಕಾರ್ಮಿಕರಿಗೆ ಕೊಡಲಿ ಎಂಬ ಒಂದು ಉದ್ದೇಶದಿಂದ ಅದನ್ನು ಮಾಡಿದ್ವಿ.
ಎಲ್ಲೋ ಒಂದು ಕಡೆ ನಿಮ್ಮ ಆ, ಸಂಘಟನೆಗಳು ಆ, ಆ, ರಾಜಕೀಯ ಶಕ್ತಿ ವೀಕ್ ಆಗ್ತಾ ಇದೆಯಾ ಏನಾದರೂ ನಿಮ್ಮ ಸಂಘಟನೆಗಳಿಗೆ?
ಹ್ಞೂ ಹೌದು, ಖಂಡಿತವಾಗಿ. ಇವತ್ತು ಏನಾಗಿದೆ ಅಂದರೆ, ಈ ದೇಶದಲ್ಲಿ ಇವತ್ತು ಬಲಪಂಥೀಯ ಪಕ್ಷ, ಅದರಲ್ಲೂ ಬಿ ಜೆ ಪಿ ಅಂತ ಪಕ್ಷ ಬಲವಾಗಿ ಬೆಳೆದಿದ್ದರಿಂದ ಮತ್ತು ಕಾರ್ಮಿಕರ ಆಲೋಚನಾ ರೀತಿಯಲ್ಲಿ ಬದಲಾವಣೆ ಆದ್ದರಿಂದ ಇವತ್ತು ಎಡಪಕ್ಷ, ಅದರಲ್ಲಿ ಅದರಲ್ಲಿ ಸಿ ಪಿ ಐ ಪಕ್ಷ ಆಗಲಿ, ಎ I T C ಆಗಲಿ ಸ್ವಲ್ಪ ಹಿನ್ನಡೆ ಇದೆ. ಅಂದರೆ ಕಾರ್ಮಿಕ ಸಂಘಟನೆಯಾಗಿ ಇವತ್ತು ಎ I T C ಪ್ರಬಲವಾಗಿ ಇವತ್ತು ಸಹ ಇದೆ. ಆದರೆ ರಾಜಕೀಯವಾಗಿ ನಾವು ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸಿದ್ದೀವಿ. ಯಾತಕ್ಕೆ ಅಂದರೆ, ನಾವು ಇವತ್ತು ಏನು ನಮ್ಮ ಸಿದ್ಧ ಸೈದ್ಧಾಂತಿಕ ವಿಚಾರಗಳನ್ನು ಕಾರ್ಮಿಕರಿಗೆ ಹೆಚ್ಚು ತುಂಬಕ್ಕೆ ನಮ್ಮಿಂದ ಆಗಿಲ್ಲ. ಜೊತೆಗೆ ಅದು ಹೆಚ್ಚು ಸಿದ್ಧಾಂತನ ಹೇಳುವಾಗ ಅದು ಹೆಚ್ಚು ಅಟ್ರಾಕ್ಟಿವ್ ಕಾಣಲ್ಲ. ಆದರೆ ಇವತ್ತಿನ ಸರ್ಕಾರ ಆಗಲಿ ಅಥವಾ ಇವತ್ತಿನ ಬಲಪಂಥೀಯ ಪಕ್ಷಗಳಾಗಲಿ ಧರ್ಮ ಆಧಾರಿತವಾಗಿ ಜನರನ್ನು ಶೋಷಣೆ ಮಾಡೋದರಿಂದ, ಆ ಧರ್ಮದ ಆಧಾರದ ಮೇಲೆ ಅವರು ಅವರನ್ನು ಉದ್ರೇಕಗೊಳಿಸೋದರಿಂದ ಅವರು ಚುನಾವಣಾ ಸಂದರ್ಭದಲ್ಲಿ ಅವ್ರ ಜೊತೆ ನಿಲ್ತಾ ಇದ್ದಾರೆ ಅಷ್ಟೇ ಕಾರ್ಮಿಕರು.